ಹೂ ಸೊಪ್ಪು ಹಣ್ಣು ಇಸ್ಕೊ ಹೋಗಿ, ಹಣ್ಕಾಯಿ ತಗೋ ಹೋಗಿ ಬನ್ನಿ. ದಯವಿಟ್ಟು ನನಗೆ ಭಾಳ ಖುಷಿ ಆಯಿತು. ಈ ವ್ಯಕ್ತಿಗೆ ಮಾತು ಕೂಡ ಬರಲ್ಲ.
ಹಾಂ
ಅವ್ನು ಯಾರಪ್ಪ ಅವನೇ ಕಣ್ರಿ ಹಂಗೆ ಮಾತಾಡ್ತಾನೆ. ಈ ವ್ಯಕ್ತಿಗೆ ಮಾತು ಕೂಡ ಬರಲ್ಲ.
ಬರಲ್ಲ.
ನಾವೇ ಮಾತಾಡಲ್ಲ, ಇನ್ನು ವ್ಯಕ್ತಿ ಏನು ಮಾತಾಡ್ತಾನೆ? ಗೋಡಲ್ಲಿರೋ ಪಿಕ್ಚರ್ ಮಾತಾಡೋದ?
ಆಯ್ತಮ್ಮ, ನೋಡ್ಬಿಟ್ಟು
ತಮ್ಮ ನಾಷ್ಟ ಮಾಡ್ದ ನೀನು?
ಏ
ಅಲ್ಲಿ ಗಮ್ಮಂತ ಅದಲ್ಲ,
ರೆಡಿ ಆಯ್ತು. ಒಳ್ಳೆ ಅವರೆಗಳು
ಅವರೆಕಾಳು ಗೊಜ್ಜು ಏನ್ ತಿನ್ಬಿಟ್ಟು ಪಿಟ್ರು ಅನ್ಬೇಕು.
ಬಾಯ್ದು ಹೋಗ್ಯಾನೆ.
ವಾಯ್ದು ಗುಳಿಗೆ ಅದು,
ಈಗ
ತಂತಿ ಬಿತ್ತೇನೆ, ಕೆಲಸ ಆಗಲ್ತಿಲ್ಲ.
ಪ್ರದೀಪ
ಬಾಳೆಲ್ಲ ಎಳ್ಕೋತಾಗೆ ನಾವು.
ಎಲ್ಲಿಗೆ?
ವಾಯ್ದು ಗುಳಿಗೆ, ವಾಯ್ದು ಗುಳಿಗೆ ತಿಂದಿಲ್ಲ.
ಅಯ್ಯ ಮನೆಗೆ ಹಾಕ. ಅತ್ತ ಅತ್ತ ಇದ ಆಯ್ತಮ್ಮ. ಅಯ್ಯ ಈಗ ಅದೇ
ಇದೇನ್ರಿ ರೇ, ಅದು ನಾರ್ಮಲ್ ಎಲೆ ತರ್ಸಿಕ್ಲಿವೇನ್ರಿ? ಎಲೆ ತರ್ಸಿಕ್ಲಿವ್ರಿ?
ಬಾಳೆಹಣ್ಣು
ಬಾಳೆ ಎಲೆ ಅಲ್ಲಿ ಕೆಳಕ್ ನೆಲ ಎಲ್ಲ ಚುಚ್ಕೊಂಡು ಹಾಳಾಯ್ತದೆ. ಬಾಳೆ ಎಲೆ ಎಲ್ಲಿ ಕೊಡಿ,
ಅಲ್ಲೆಲ್ಲ ಎಲ್ಲ ಐತಲ್ಲ
ನಾವಲ್ಲಿ ಕೊಡಲ್ಲ. ಪ್ರದೀಪ,
ಏ ಸೋಮಪ್ಪ,
ವಾಯ್ದ ಗುಳಿಗೆ ತಿಂದಿಯಾ? ವಾಯ್ದ ಗುಳಿಗೆ ತಿಂದ್ಬಿಟ್ಟು ಪಿಟ್ರ್ ಅನ್ಬೇಕು.
ಸೋಮಪ್ಪ ಕೊಡ್ರಿ.
ಅಂದ್ರೆ
ಕವರ್ ಕವರ್
ಆ ಗಣಪತಪ್ಪ ಇದ್ಯಾರಲ್ಲ ಎಲ್ಲ ಇಷ್ಟೊಂದು ತಂದ್ಬಿಡ್ಗಿದ್ರು.
ಕೆಳಗ್ ನಿಂತ್ಕೆ ಏನು ಆಟ ಆಡಿಲ್ಲ, ಕೆಳಗ್ ನಿಂತ್ಕೆ ಏನು ಆಟ ಆಡಿಲ್ಲ.
ಮಾಡು, ಎಲ್ಲ ಮಾಡು ಪಕ್ಕ ಹಂಗೆ. ಏಯ್ ಮಾಡು ಫಸ್ಟು.
ಮಾಡಕ್ಕೆ ಮಾಡಲೇ, ಮಾಡಕ್ಕೆ ಮಾಡ ಫಸ್ಟು.
ಬಂದ್ರ
ಏಯ್ ಮೊದಲು ಮಾಡೋ ಕೆಲಸ ಮಾಡು. ರಾಮ
ನಾನೇನ ಬಿದ್ರೆ ಮಾತ್ರ ನಿಮ್ಮೆಲ್ಲ ಹೇಳೋದು, ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮೇಲೆ.
ಹಾ ಯಾಕ?
ರೀಲ್ಸ್ ಆರ ಪೋಸ್ಟ್ ಮಾಡ್ಬಿಟ್ಟಿದ್ಯಣ್ಣ, ಅದಕ್ಕೆ ರೀಲ್ಸ್ ಮಾಡ.
ಹ್ಮ್ ಬರಲೇ ಕೌಸೆ.
ಏಯ್ ಹಿಡ್ಕೊ ಇವೆರಡು.
ಬಾಯ್ ಹಂಗ್ ಬಡಿತಾನ ಪ್ರದೀಪ.
ಏಯ್ ಹಿಡ್ಕೊಳ್ಳಲೇ ಕೌಶಿ.
ಸರಿ ಇಲ್ಲ ಇವರು, ನಮ್ಮ ಯೂತ್ ಸರಿ ಇಲ್ಲ.
ಲೋ ತಂತೇನ ಕೊಡಿಲಿ.
ಖಾಲಿ ಎಲ್ಲ ಖಾಲಿ ಮಾಡಾದ್ಮೇಲೆ ಮಾಡೋಕ್ಕಾಗ.
ಮಾಡಕ್ ಬಾ ಅಂತ
ಹಾ
ಡಿಸ್ಕಿ ಡಿಸೈನ್ ಬೇಕು.
ಏನು ವ್ಯವಸ್ಥಾಪಕರು ಏನೋ. ಕಾಂಗ್ರೆಸ್
ಏಯ್ ಗಣಪ.
ಆಯ್ತು, ಗಂಟೆ ಗಂಟೆ. ಏಯ್ ಬೊಕ್ಕತ್ತದ ಇರ್ಲಲ್ಲ.
ಕಾಂಗ್ರೆಸ್ ಹೊಸ ತಂದಿದೆ, ಕಾಂಗ್ರೆಸ್
ಏ ಏರಿಯಾ ಅಲ್ಲ, ಕೇರಿಯ.
ಗಣಪತಪ್ಪ.
ಎಷ್ಟೋ ಬಿದ್ದ ಬಿದ್ದವ.
ಏಯ್.
ನೋಡು.
ಏ ಬೈನೆ
ಏಯ್, ಯಾರು ಕರ್ಕೊಂಡ್ ಬಂದಾರ ಅವಳನ್ನ?
ಸಾಮಣ ಇದು ಬಿಚ್ಚಬೇಕಾಯ್ತಾ?
ಏಯ್, ಯಾರೋ ಕರ್ಕೊಂಡ್ ಬಂದಾರ ಅವಳನ್ನ?
ತಿನ್ನೋದ ಚುತ್ತದೆ ಇದು ಕಂಬನ ಬಿಚ್ಚಬೇಕಾ?
ನಾನು ನನ್ನ ಹತ್ರ
ಪಿನ್ನ ಹಾಕ್ರಿ ಅದಕ್ಕೆ. ಕೈಗೆ ಚುಚ್ಕೊಂಡ್ರೆ ಏನ್ ಮಾಡ್ರಿ? ಆಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರಾ? ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರಿ, ನವಿಲ್ ಕತ್ತೆ ಮುರಿದು ಹಾಕ್ಬಿಡ್ತೀನಿ ಈಗ.
ನವಿಲ್ ಕತ್ತು ಮುರಿದು ಹಾಕ್ಬಿಟ್ರೆ
ಯಾವ್ದಾ ಇದು?
ಬಟ್ಟೆ ಬಿಚ್ಚು. ಗಳ ಗಳ
ಬಟ್ಟೆ ಏಯ್,
ಬಟ್ಟೆ ಬಿಚ್ಚಣ.
ಇಲ್ಲೆಲ್ಲ ಬಟ್ಟೆ ಬಿಚ್ಚಿ.
ಬಟ್ಟೆ ಬಿಚ್ಬಿಟ್ರೆ ಏನಿಲ್ಲ, ಬಟ್ಟೆ ನನ್ ಬಟ್ಟೆ ಬಿಚ್ಚಣ.
ಅಣ್ಣ ನೋಡಕ್ಕಾಗಲ್ಲ ಇದು ಬಿಚ್ಚು.
ಏ, ಈಗಂದ ಅಲ್ಲಿ ನೋಡಕ್ ಆಗಲ್ಲ, ನೀನು ಬಿಚ್ಚಬೇಡ ಅಂತ.
ಪ್ರದೀಪಣ್ಣ ಸ್ಪೈಡರ್ ಮ್ಯಾನ್ ಆಗಿದ್ದಾರೆ ಈಗ.
Spider man Pradeep, Gaddappa Pradeep. Spider man ಅಲ್ಲ ಕಣ ಅವನು, ಗಡ್ಡಪ್ಪ.
ಇನ್ನೊಂಚೂರು ಇಟ್ಟು.
ಇದಕ್ಕೆ ಅಲ್ಲಿಗೆ ಯಾಕೆ ಕಟ್ತಾ ಇದೀರಿ? ಇಲ್ಲಿ ತಾನೇ ಬ್ಯಾಕ್ ಲಾಸ್ಟ್ಗೆ.
ಈ ಕಂಬ ಕಟ್ಬಿಡಿ ಮಾಮ.
ಇಲ್ಲಿಗೆ ಎಲ್ಲಿ ಗಣೇಶ ಅಲ್ಲಿ ಬಂದ?
ಪಲ್ಲಕ್ಕಿ ಇಲ್ಲಿ ಕಟ್ರೆ ಗಣೇಶ ಇಲ್ಲಿ ಮಾಡಬೇಕಾಯ್ತದೆ.
ಹಾಂ, ಎಲ್ಲಿ ಕಟ್ಟೋದದ ಅಣ್ಣ? ನಾವು ರಾಯಚೂರಿಂದ ಬಂದಿರೋದು. ಪುತ್ತೂರು ಕಟ್ಟು ಮರ ಹಿಂಗೈತ್ಕನ್ರಿ.
ಗಣಪತಿ ಹೆಂಗ್ ಬರೋದು?
ಹಿಂಗ್ ಬರ್ಬೇಕಲ್ಲ ಎಲ್ಲ ಹಿಂಗ್ ತಿರುಗಿಸ್ಲಾ?
ಮುಂದಕ್ಕೆ.
ಹಾ, ಹಿಂಗಿರ್ಬೇಕು ಮರ.
ಗಣಪತಿ
ಅಲ್ಲ, ಹಿಂಗ್ ಬಿಡೋ ಕೈಯ. ಹಾ, ಹಂಗ್ ಮಾಡಂಗೆ.
ಕುತ್ಕೋಣ, ಪಪ್ಸ್ ಕುತ್ಕೋ, ಕೆಳಕ್ಕೆ.
ಹಾ?
ಇದ್ರ ಮ್ಯಾಗೆ ತಾನೆ?
ಏ, ವೆಜ್ ಪಪ್ಸ್ ಬತ್ತು ಈಗ ಆಗಲ್ಲ ಕೆಲಸ.
ಇದಾಗಲ್ಲ.
ವೆಜ್ ಪಪ್ಸ್ ಅದೇ ತರ್ಲಿಲ್ಲ, ವೆಜ್ ಪಪ್ಸ್ ತರ್ಲಿಲ್ಲ, ಸ್ಟಿಂಗು ತರ್ಲಿಲ್ಲ.
ಮೊಟ್ಟೆ ಉಪ್ಸರ್ಲಿಲ್ವಾ?
ಏ, ಮೊಟ್ಟೆ ಪಪ್ಸ್ ತಿನ್ಬಾರ್ದು. ಮಾಮಿ ವೆಜ್ ಪಪ್ಸ್
ಜೋರಾಗಿ ಅನ್ಬೇಡಿ.
ಇದಕ್ಕೆ ಕಟ್ಟೋದು.
ಪಲ್ಪಿ ರಂಜನ.
ಏ, ವೆಜ್ ಪಪ್ಸ್ ಕೊಡಪ್ಪಲ್ಲ ಮಗ.
ಬಂದ್ ಕೊಟ್ಬಿಡ್ರಿ ಈ ಕಡೆ, ಸಾಕು ನಮ್ಗೆ. ಉಲ್ಲಾಸ್ ಉಸ್ತಾ ಉಲ್ಲಾಸ್ ಒಂದ್ ಬಂದ್ ಕೊಟ್ಬಿಡಿ ಈ ಕಡೆ.
ಆಯ್ತು,
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಅದ ಆಫ್ ಮಾಡಿದ.
ಆಪ್ ಹಂಗಾರೆ ಅದೇನಂತ ಆಯ್ತು, ಪಲ್ಪಿ ಅರೇಂಜ್ ನಮ್ದು. ಅದು ಕೊಡ್ಬೇಕನ್ಕೊಡಿ, ಪಲ್ಪಿ ಅರೇಂಜ್ ನಮ್ದು.
ಬರಲ್ಲ ಕಣ.
ಕೊಡಲ್ಲ ಮಚ್ಚಲ್ಲ ಈ ಕಡೆ ಒಂದು.
ಗೋಪಣ ಕೇಳ್ತಾ ನೋಡ್ರಿ ಅಲ್ಲಿ, ಗೋಪಣ ಕೇಳ್ತಾ ನೋಡ್ರಿ ಮಾವ.
ಏ ತರ್ಸ್ಕೊಡ್ತೀನಿ ಹಂಗೆ ಇರೋ ಹಿಡಿಯೋ ಹಾಂ ಹಿಡಿಲ್ಲ.
ಏಯ್, ಕೊಟ್ಟು ಕಳ್ಸ್ಬಿಡ್ರಿ ತಗೊಳ್ಳಿ. ಮಾವ ಇದಾದ ಇಲ್ವಾ ಅಲ್ಲಿ? ಬುಟ್ಟಿ ಬುಟ್ಟಿ ಕೊಡ್ತೀನಿ ಅಂತ ಯಾವ್ದಾರ ಇರ್ತಾರೆ, ಅರ್ಧ ಕೊಡ್ತೀನಿ ಇಲ್ಲ ಅಂದ್ರೆ.
ಹಿಡಿ
ಉಲ್ಲಾಸ ಮನುಷ್ಯ ಗೋಪಣ.
ದೋಪಣಂಗೆ
ಹಲೋ, ಇದೇನ್ರಿ ಪಲ್ಪಿ ರೇಂಜು?
ಹಂಗೆ
ಈ ಕ್ರೀಮ್ ಬಂದು ತರ್ಸ ಬಂದು ಇದೇ ತರ್ಸಿದ್ರೆ ಆಗೋದು.
ತಡಿ.
ಯಾವ್ದ?
ಇದ
ವೆಜಿಟೇಬಲ್ ಪಪ್ಸು.
ಆಯ್ತಲ್ಲ, ನಿಂದಿರ್ತಾರೆ
ಹ್ಮ್ ನಮ್ಗೆ
ಒಂದು
ಓ, ನೀರಾದ್ ನೀರು ಕುಡಿ.
ಇಬ್ಬರು ಬಲೆ
ಹಂಗೆ ಹೇಳೋದು ಇವಾಗ, ನೀರಾದ್ ನೀರು ಕುಡಿ ಅಂತಾರೆ.
ಏ ಗುರು, ಇಬ್ಬರು ಅವರಲ್ಲಿ ಏನು ಮಾಡೋದು?
ಕಂಬ ಕಟ್ಟಿ ಅಂತೀನಿ.
ಈ ತರ ಮದುವೆ ತಿಂತಾರ.
ಇದೆಯಾ?
ವೆಜ್ ಪಪ್ಸು ಒಂದು ಕಿಡ್ನಿಗೆ ಎಟಕ್ಲಿಲ್ಲ ಇದು.
ಇನ್ನೊಂದು ಗಿಡಿಗೆ ಮತ್ತೆ ತಗೋ ಒಂದು ಖಾಲಿ
ಅಲ್ಲ ಬ್ರೋ, ಬಂದ ನೋಡಿ.
ಮುಖ ನೋಡ್ತೀಯ?
ಇನ್ನೊಂದು ಐದು ತರ್ಸ್ರಿ ಇವ ವೆಜ್ ಪಪ್ಸ.
ಈಗ ಅರ್ಧನ ಕೆಲಸ ಮಾಡಲಿಲ್ಲ.
ನೀ ಕಟ್ತಾ ಬಿಡಿ ಹಂಗಾರೆ. ಈಗ ಮಗ ಕಟ್ತಾ ಹಂಗಾರೆ.
ಇಬ್ರು ಗಡ್ಡಪ್ಪ ಅಂತ ರೇ ಮಾವ.
ಯಾಕೋ ಇದ್ಯಾಕೆ ಹಿಂಗೆ ಇದು ಮಾಡ್ತೀಯ?
ಏ ಮಾಮ.